ಕಾರ್ಮಲ್ ಬಾಲಕಿಯರ ಸಂಯುಕ್ತ ಪದವಿ ಪೂರ್ವ ಕಾಲೇಜು, ಕೆಆರ್ ರಸ್ತೆ, ಮಂಡ್ಯ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗಾಗಿ ಕಾಲೇಜಿನಲ್ಲಿರುವ ಸೌಲಭ್ಯಗಳು: ಅತ್ಯುತ್ತಮ ಶುದ್ಧ ವಾತಾವರಣ, ಅನುಭವಿ ಹಾಗೂ ನುರಿತ ಅಧ್ಯಾಪಕ ವೃಂದ, ಸುಸಜ್ಜಿತ ಪ್ರಯೋಗಾಲಯಗಳು, ಗ್ರಂಥಾಲಯ ಹಾಗೂ ವಿಶಾಲವಾದ ಕೊಠಡಿಗಳು ವಿದ್ಯಾರ್ಥಿಗಳ ಜ್ಞಾನಾರ್ಜನೆಗೆ ಪೂರಕವಾಗಿದೆ.
I have twelve years experience in the Carmel institution and I'm proud to say about my institution. We have many co-curricular activities like Talents Day, Investiture Ceremony, Sports Day. For girls, Carmel P U College is the best college in Mandya.
ನುರಿತ ಅಧ್ಯಾಪಕರಿಂದ ನೀಟ್, ಕೆಸೆಟ್, ಜೆ ಡಬಲ್ ಇ ತರಬೇತಿ ನೀಡಲಾಗುತ್ತದೆ ಹಾಗೂ ನೀಟ್, ಕೆಸಿಇಟಿ, ಜೆ ಡಬಲ್ ಇ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್ಗಳನ್ನು ನಡೆಸಲಾಗುತ್ತದೆ.
ಇಲ್ಲಿ ಟೀಚರ್ಸ್ ಎಲ್ಲ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರೋರು ಮತ್ತು ತುಂಬ ಸಪೋರ್ಟಿವ್ ಇರೋರು. ಆ್ಯಂಡ್ ಇಲ್ಲಿ ಸೈನ್ಸ್ ಮಕ್ಕಳಿಗೆ C E T coachings, NEET coachings, J double E coachings ಎಲ್ಲ ಪ್ರೊವೈಡ್ ಮಾಡ್ತಾರೆ.
ವಿದ್ಯಾರ್ಥಿಗಳಿಗೆ ಕೌನ್ಸಿಲಿಂಗ್, ಪೀರಿಯಾಡಿಕಲ್ ಟೆಸ್ಟ್, ಸೆಮಿನಾರ್ಗಳು ಹಾಗೂ ಪರೀಕ್ಷೆಗಳನ್ನು ಸಹ ನೀಡಲಾಗುತ್ತದೆ. ಇದರೊಂದಿಗೆ ಶೈಕ್ಷಣಿಕ ಪ್ರವಾಸ, ಟೀಮ್ ಪ್ರಾಜೆಕ್ಟ್ಗಳು, ಸ್ಪೋಕನ್ ಇಂಗ್ಲಿಷ್ ತರಗತಿಗಳು, ವ್ಯಕ್ತಿತ್ವ ವಿಕಸನದ ತರಬೇತಿ, ಸಾಫ್ಟ್ ಟ್ರೈನಿಂಗ್, ಬ್ಯಾಂಕಿಂಗ್ ಪರೀಕ್ಷೆಗೆ ತರಬೇತಿ, ಸಿಎ, ಟ್ಯಾಲಿ ತರಬೇತಿ, ಫ್ಯಾಷನ್ ಡಿಸೈನಿಂಗ್, ಬ್ಯೂಟಿಷಿಯನ್ ಕೋರ್ಸ್ ತರಬೇತಿ, ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಆದ್ಯತೆ ನೀಡಲಾಗುವುದು. ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವ ಸಲುವಾಗಿ ಅಚೀವರ್ಸ್ ಅವಾರ್ಡ್ಗಳನ್ನು ನೀಡಲಾಗುವುದು. ನಿರಂತರವಾಗಿ ಪೋಷಕರು ಹಾಗೂ ಶಿಕ್ಷಕರ ಸಭೆಗಳನ್ನು ನಡೆಸಿ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಸಲಹೆ ಮತ್ತು ಮಾರ್ಗದರ್ಶನಗಳನ್ನು ನೀಡಲಾಗುವುದು.
It has provided us with real-time experiences where we went to an industrial visit to Infosys, a college trip, and even the Commerce and Science exhibition where we presented our talent and skills through projects.
NEET, KCET ಪರೀಕ್ಷೆಗಳಲ್ಲಿ ಹಾಗೂ ಸೈನ್ಸ್, ಕಾಮರ್ಸ್ ವಿಭಾಗದಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಟಾಪರ್ಸ್ ಆಗಿ ಹೊರಹೊಮ್ಮಿದ್ದಾರೆ. ಮೆರಿಟ್ ಇರುವಂತಹ ವಿದ್ಯಾರ್ಥಿಗಳಿಗೆ ಕಾಲೇಜು ಶುಲ್ಕದಲ್ಲಿ ವಿಶೇಷ ರಿಯಾಯಿತಿ ಸಹ ಇರುತ್ತದೆ.
ಎಲ್ರಿಗೂ ನಮಸ್ಕಾರ. ಕಾರ್ಮೆಲ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಮಂಡ್ಯ, ಸ್ವಾತಂತ್ರ್ಯದ ನಂತರ ಪ್ರಾರಂಭವಾದ ಈ ಸಂಸ್ಥೆಯು ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶದಲ್ಲೂ ಬಹಳ ಸುಪ್ರಸಿದ್ಧವಾಗಿದೆ. ಹಾಗೆಯೇ ನಮ್ಮಲ್ಲಿ ಸೈನ್ಸ್ ಇದೆ, ಸೈನ್ಸ್ ಮತ್ತು ಕಾಮರ್ಸ್. ಸೈನ್ಸಲ್ಲಿ ಎರಡು ಸ್ಟ್ರೀಮ್ಸ್ ಇದೆ, ಪಿ ಸಿ ಎಂ ಬಿ ಮತ್ತು ಪಿ ಸಿ ಎಮ್ ಸಿ. ಕಾಮರ್ಸಲ್ಲಿ ಕಂಪ್ಯೂಟರ್ ಸೈನ್ಸ್ ಮತ್ತು ಸ್ಟ್ಯಾಟಿಸ್ಟಿಕ್ಸ್, ಈ ಎರಡು ಸ್ಟ್ರೀಮ್ಸ್ಗಳು ಇರೋದ್ರಿಂದ ಸಾಕಷ್ಟು ಮಕ್ಕಳಿಗೆ ಈ ಒಂದು ವಿದ್ಯಾಭ್ಯಾಸ ಅನುಕೂಲ ಆಗ್ತಾ ಇದೆ. ಎಲ್ಲರೂ ಬಂದು ಒಂದು ವಿದ್ಯಾಭ್ಯಾಸ ಪಡಿಬೇಕು ಅಂತ ಹೇಳಿಬಿಟ್ಟು ಬಹಳಷ್ಟು ಜನ, especially parents, are preferring this college. So dear parents, welcome to you all college. Put your daughters And they will be a great citizens of India.
ಇಂದೇ ನಿಮ್ಮ ಮಕ್ಕಳನ್ನ ದಾಖಲಿಸಿ ಉಜ್ವಲ ಭವಿಷ್ಯವನ್ನ ರೂಪಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಕಾರ್ಮಲ್ ಬಾಲಕಿಯರ ಸಂಯುಕ್ತ ಪದವಿ ಪೂರ್ವ ಕಾಲೇಜು, ಕೆಆರ್ ರಸ್ತೆ, ಮಂಡ್ಯ. ದೂರವಾಣಿ ಸಂಖ್ಯೆ ಆರು ಮೂರು ಆರು ಒಂದು ಆರು ಸೊನ್ನೆ ಸೊನ್ನೆ ಮೂರು ಒಂಬತ್ತು ಆರು, ಏಳು ಎರಡು ಐದು ಒಂಬತ್ತು ಒಂದು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಏಳು.